ಹಾಯ್ ಫ್ರೆಂಡ್ಸ್, ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರುವ ಮೊದಲು ನಮಗೆ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಹೌದು, ಲಕ್ಷ್ಮೀದೇವಿ ನಮ್ಮ ಕನಸಿನಲ್ಲಿ ಬಂದರೆ ನಮಗೆ ಲಕ್ಷ್ಮಿ ಬರುವ ಮುನ್ಸೂಚನೆ ಅದು ಆಗಿರುತ್ತದೆ. ಹಾಗಾದರೆ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರುತ್ತಿದ್ದಾಳಂದರೆ ಈ ಒಂದು 10 ವಸ್ತುಗಳ ಮೂಲಕ ನಮಗೆ ಲಕ್ಷ್ಮೀದೇವಿ ಕಾಣಿಸಿಕೊಳ್ಳುತ್ತಾಳೆ. ಹಾಗಾದರೆ 10 ವಸ್ತುಗಳು ಯಾವುವು ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಮೊದಲನೇದಾಗಿ ಗಂಟೆಗಳು, ಎರಡನೇದು ಕಮಲ, ಮೂರನೇದು ಲಕ್ಷ್ಮೀ ದರ್ಶನ, ನಾಲ್ಕನೇದು ಕಳಶ, ಐದನೇದು ಆನೆ, ಇನ್ನು ಆರನೇದು ಪಕ್ಷಿ ಗೂಡುಗಳು, ಇನ್ನು 7 ಪೊರಕೆ, 8 ಹಾವು ಅಥವಾ ಗೂಬೆ, ಒಂಬತ್ತನೇದು ಹಲ್ಲಿ, ಇನ್ನು 10 ದೇವಸ್ಥಾನ ಪಲ್ಲಕ್ಕಿ ಅಥವಾ ಶಂಖ. ಇವಿಷ್ಟು ನಿಮ್ಮ ಕನಸಿನಲ್ಲಿ ಕಮಲ, ಆನೆ, ದೇವಾಲಯದ ಗಂಟೆ, ಕಳಶ, ಹೂವಿನ ತೋಟ ಅಥವಾ ಇತರ ಅನೇಕ ವಸ್ತುಗಳು ನೀವು ಕನಸಿನಲ್ಲಿ ನೋಡಿದರೆ ತಾಯಿ ಲಕ್ಷ್ಮೀದೇವಿ ನಿಮ್ಮ ಮೇಲೆ ಪ್ರಸನ್ನಳಾಗಿದ್ದಾಳೆ. ಅವಳು ತನ್ನ ವಿಶೇಷ ಕೃಪೆಯನ್ನು ನಿಮ್ಮ ಮೇಲೆ ಧಾರೆ ಎರುತ್ತಾಳೆ ಎಂಬುದರ ಅರ್ಥವಾಗಿದೆ. ಹಾಗಾಗಿ ಇವಿಷ್ಟು ಕನಸಿನಲ್ಲಿ ನಿಮ್ಮ ಕನಸಿನಲ್ಲಿ ಕಂಡರೆ ನಿಮಗೆ ಸದ್ಯದಲ್ಲಿ ಲಕ್ಷ್ಮೀದೇವಿಯ ಒಂದು ಆಗಮನ ಆಗಲಿದೆ. ಲಕ್ಷ್ಮೀದೇವಿ ನಿಮ್ಮ ಮೇಲೆ ಕೃಪಾ ಕಟಾಕ್ಷ ತೋರುತ್ತಿದ್ದಾಳೆ ಎಂಬುದರ ಸಂಕೇತವಾಗಿರುತ್ತದೆ. ಹಾಗೆ ನಿಮ್ಮ ಕನಸಿನಲ್ಲಿ ಈ ಒಂದು ಯಾವ ಒಂದು ವಸ್ತುಗಳು ಬಂದಿದೆ ಎಂದು ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally thanks for watching friends.